ಮಕ್ಕಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ನಾವು ಒಂದು ಸರಳ ಪ್ರಯೋಗದ ಮೂಲಕ ನಾವು ಬಳಸುವಂತಹ ಆಹಾರದಲ್ಲಿ ಕೊಬ್ಬಿನಾಂಶ ಇದೆ ಅಥವಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋಣ. ಇದಕ್ಕೆ ಬಳಸುವಂಥದ್ದು ಎರಡೇ ಪದಾರ್ಥ ನಮಗೆ ಬೇಕಾಗಿರೋದು. ಒಂದು ಹಾಳೆ ಬೇಕು, ಜೊತೆಗೆ ಆಹಾರ ಪದಾರ್ಥ ಬೇಕು. ನಾನು ಆಹಾರ ಪದಾರ್ಥವಾಗಿ ಏನು ತಗೊಂಡಿದ್ದೀನಿ? ಕಡಲೆ ಬೀಜವನ್ನು ಅದನ್ನು ಸ್ವಲ್ಪ ಪೀಸ್ ಮಾಡಿಕೊಂಡು ತಗೊಂಡಿದ್ದೀನಿ.
ಕಡಲೆ ಬೀಜ.
ಓಕೆ, ಈಗ ತೆಗೆದುಕೊಂಡಿರ್ತಕ್ಕಂಥ ಈ ಕಡಲೆ ಬೀಜದ ಇದೇನಿದೆ ಅದನ್ನು ಒಂದು ಹಾಳೆಯಲ್ಲಿ ಮಡಚಿ ನಾವೇನು ಮಾಡ್ಬೇಕು, ಅದನ್ನು ಏನು ಮಾಡಬೇಕು ಮಕ್ಕಳ?
ಜಜ್ಜಬೇಕು.
ಜಜ್ಜಬೇಕು. ಜಜ್ಜುವಂಥ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಏನು ಹಾಳೆ ಹರಿದು ಹೋಗದೇ ಇರೋ ರೀತಿಯಲ್ಲಿ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಓಕೆ, ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಅರ್ಥ ಆಯ್ತಾ? ಹಾಳೆ ಹರಿದು ಹೋಗದೇ ಇರೋ ರೀತಿಯಲ್ಲಿ ನಾವು ಅದನ್ನು ಮುನ್ನೆಚ್ಚರಿಕೆಯನ್ನು ವಹಿಸಿ ನಾನೇನು ಮಾಡಿದ್ದೀನಿ, ಇದನ್ನು ಜಜ್ತಾ ಇದ್ದೀನಿ. ನಾವು ಸೇವನೆ ಮಾಡುವಂಥ ಎಲ್ಲ ಆಹಾರ ಪದಾರ್ಥಗಳಲ್ಲೂ ಕೊಬ್ಬಿನಾಂಶ ಇರುತ್ತಾ?
ಸರಿಲ್ಲ.
ಇಲ್ಲ, ಕೆಲವೇ ಕೆಲವು ಆಹಾರ ಪದಾರ್ಥಗಳಲ್ಲಿ ಮಾತ್ರ ಕೊಬ್ಬಿನಾಂಶ ಇರುತ್ತೆ. ನಮ್ಮ ದೇಹಕ್ಕೆ ಎಲ್ಲ ಪೋಷಕಗಳು ಸಹ ಅವಶ್ಯಕವಾಗಿ ಬೇಕೇ ಬೇಕು. ಅದರಲ್ಲಿ ಕೊಬ್ಬು ಸಹ ಒಂದು, ಹೌದಲ್ವಾ?
ಹೌದು.
ಹಾಂ, ಕೊಬ್ಬು ನಮಗೆ ಏನು ಕೊಡುತ್ತೆ? ದೇಹಕ್ಕೆ ಶಕ್ತಿಯನ್ನ ಕೊಡುತ್ತೆ, ಹೌದಲ್ವಾ?
ಹೌದು.
ಕಾರ್ಬೋಹೈಡ್ರೇಟ್ಗಳ ರೂಪದಲ್ಲೇ ಕೊಬ್ಬು ಸಹ ನಮ್ಮ ದೇಹಕ್ಕೆ ಶಕ್ತಿಯನ್ನ ಕೊಡುತ್ತೆ. ಆದರೆ ಅತಿಯಾದ ಕೊಬ್ಬಿನ ಸೇವನೆಯನ್ನ ಮಾಡಬಾರ್ದು. ಯಾಕೆ ಮಾಡಬಾರ್ದು? ಅತಿಯಾದ ಕೊಬ್ಬಿನಾಂಶ ಇರ್ತಕ್ಕಂತಹ ಆಹಾರ ಪದಾರ್ಥವನ್ನು ಸೇವಿಸ ಸೇವನೆ ಮಾಡಿದಾಗ ಏನಾಗುತ್ತೆ? ದೇಹದ ತೂಕ ಜಾಸ್ತಿ ಆಗುತ್ತೆ. ಅದರಿಂದ ಬೇರೆ ಬೇರೆ ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ, ಹೌದಲ್ವಾ? ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ನಾವು ಕೊಬ್ಬಿನಾಂಶ ಇರ್ತಕ್ಕಂತಹ ಆಹಾರ ಪದಾರ್ಥವನ್ನು ಸೇವನೆ ಮಾಡಬೇಕು, ಹೌದಲ್ವಾ ಮಕ್ಕಳೇ?
ಹೌದು.
ಹಾಂ, ಈಗ ನಾನು ಅದನ್ನು ಓಪನ್ ಮಾಡ್ತೀನಿ ನೋಡಿ. ಅದನ್ನು ಓಪನ್ ಮಾಡ್ತೀನಿ. ಓಕೆ, ಅದು ಕೊಡಪ್ಪ. ಇದರಲ್ಲಿ ಯಾವ ಕಲೆ ಬಂದಿರಬೇಕು ಕೊಬ್ಬಿನಾಂಶ ಇದೆ ಅನ್ನೋದೇ ಆದರೆ?
ಎಣ್ಣೆ ಕಲೆ.
ಎಣ್ಣೆ ಕಲೆ ಕಾಣ್ತಾ ಇದೆಯಾ ನೋಡಿ?
ಸರೌದು.
ಕಾಣ್ತಾ ಇದೆಯಾ?
ಸರೌದು.
ಕಾಣಿಸ್ತಾ ಇದೆಯಪ್ಪ?
ಸರೌದು.
ನೋಡಿ, ಈ ರೀತಿಯಾದಂಥ ಎಣ್ಣೆ ಕಲೆ ಇದ್ದರೆ ನಾವು ಸುಲಭವಾಗಿ ಹೇಳ್ಬೋದು ಇದರಲ್ಲಿ ಕೊಬ್ಬಿನಾಂಶ ಇದೆ ಅಂತ.
ಇದೆ.
ನೋಡಿ, ಮಂದ ಬೆಳಕು ಇದರ ಮೂಲಕ ಹಾದು ಹೋಗುತ್ತೆ.
ಸರ್ ಹೌದು.
ಇದನ್ನು ಬೆಳಕಿಗೆ ಹಿಡಿದಾಗ ಮಂದವಾದಂಥ ಬೆಳಕು, ಸಂಪೂರ್ಣ ಬೆಳಕು ಅಲ್ಲ, ಮಂದವಾದಂಥ ಬೆಳಕು ಇದರ ಮೂಲಕ ಹಾದು ಹೋಗುತ್ತೆ, ಹೌದಲ್ವಾ?
ಹಾದು ಹೋಗುತ್ತೆ. ಸರ್ ಹೌದು.
ಈ ಸರಳ ಪ್ರಯೋಗದ ಮೂಲಕ ನಾವು ನಾವು ಬಳಸುವಂತಹ ಆಹಾರದಲ್ಲಿ ಕೊಬ್ಬಿನಾಂಶ ಇದೆ ಅಥವಾ ಇಲ್ಲ ಅನ್ನೋದನ್ನ ಸುಲಭವಾಗಿ ತಿಳ್ಕೊಬೋದು. ಅರ್ಥ ಆಯ್ತಪ್ಪ ಎಲ್ಲರಿಗೂ?
ಸರ್ ಹೌದು.
ಓಕೆ, ಎಲ್ಲರಿಗೂ ಧನ್ಯವಾದಗಳು.